ಎಲ್ಲಮ್ಮ ದೇವಿ ದರ್ಶನ ಮಾಡಕ್ಕೆ. ಇದು ಬಂದ್ ಎಷ್ಟದ ತೋಲ್ರಿ? ಎರಡ್ನೂರ. ಬ್ರದರ್, ಯಾವ ಕಂಪ್ನಿ ಅದ? Good morning, welcome back to you YouTube channel Just V two. So ಇವಾಗ ನಾವು ಬಂದಿದ್ದೀವಿ ಎಲ್ಲಮ್ಮ ದೇವಿ ದರ್ಶನ ಮಾಡಕ್ಕೆ. ಇದು ಬಂದ್ಬಿಟ್ಟು ಸಗರ ಗ್ರಾಮದಿಂದ ಐದು ಕಿಲೋಮೀಟರ್ ದೂರದಲ್ಲಿ ಹಾಗೂ ಯಾದಗಿರಿ ಡಿಸ್ಟ್ರಿಕ್ಟ್ ಇಂದ ಸಿಕ್ಸ್ಟಿ ಕಿಲೋಮೀಟರ್ ದೂರದಲ್ಲಿದೆ. ಸೊ ಬನ್ನಿ ನೋಡೋಣ ದರ್ಶನ ಹೇಗಾಗುತ್ತೆ ಅಂತ.
ಸುತ್ತಲೂ ಬೆಟ್ಟ, ಬೆಟ್ಟದಲ್ಲಿರುವ ಮೆಟ್ಟಿಲನ್ನು ಹತ್ತಿಕೊಂಡು ಬಂದರೆ ನಮಗೆ ಸಿಗುವುದೇ ನಮ್ಮ ನಿಮ್ಮ ಎಲ್ಲರ ಅಮ್ಮ ಎಲ್ಲಮ್ಮ ತಾಯಿಯ ದರ್ಶನ. ಪಾರ್ವತಿ ದುರ್ಗಾದೇವಿಯ ಸಾಕ್ಷಾತ್ ಅವತಾರವೇ ಈ ಎಲ್ಲಮ್ಮ ದೇವಿ. ಮಾಘ ಮಾಸದಲ್ಲಿ ಸಗರ ಎಲ್ಲಮ್ಮ ದೇವಿಯ ಜಾತ್ರೆಯನ್ನು ಕಣ್ತುಂಬಿಕೊಳ್ಳಲು ವಿವಿಧ ಹಳ್ಳಿಗಳಿಂದ, ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಹಾಗೂ ಇತರೆ ರಾಜ್ಯಗಳಿಂದ ಸಹ ಇಲ್ಲಿ ಬಂದು ಸೇರುತ್ತಾರೆ. ರೇಣುಕಾದೇವಿಯವರು ರೇಣುಕೆಯ ರಾಜ ರಣಜಿತ್ ಮತ್ತು ಭಗವತಿ ದೇವಿಯ ಮಗಳಾಗಿ ಜನಿಸುತ್ತಾರೆ. ನಂತರ ಜಮದಗ್ನಿ ಮಹರ್ಷಿಯೊಂದಿಗೆ ವಿವಾಹವಾದ ನಂತರ ಅವಳು ಪತಿವ್ರತೆಯಾಗಿ ನಿತ್ಯವೂ ನದಿಯಿಂದ ಮಣ್ಣಿನ ಮಡಿಕೆಯಲ್ಲಿ ನೀರು ತಂದು ಪೂಜೆ ಮಾಡ್ತಿರ್ತಾರೆ. ಒಂದು ದಿನ ಏನಾಗುತ್ತೆ ಅಂದರೆ, ಗಂಧರ್ವನೊಬ್ಬನ ಮೇಲೆ ಮೋಹಗೊಂಡಿದ್ದನ್ನು ಕಂಡು ಜಮದಗ್ನಿಯವರು ತುಂಬ ಕೋಪಗೊಳ್ಳುತ್ತಾರೆ. ಸೊ ಅವರನ್ನು ಕೊಲ್ಲಲು ಪರಶುರಾಮನವರಿಗೆ ಆಜ್ಞೆ ಮಾಡ್ತಾರೆ. ಸೊ ಪರಶುರಾಮರವರ ತಂದೆಯ ಮಾತಿನಂತೆ ತಾಯಿಯ ತಲೆಯನ್ನು ಕತ್ತರಿಸಿ ನಂತರ ಪರಶುರಾಮನ ಭಕ್ತಿಗೆ ಮೆಚ್ಚಿ ಜಮದಗ್ನಿಯವರು ವರ ಕೇಳ್ತಾರೆ. ಸೊ ಆವಾಗ ಅವರು ವರ ಏನು ಕೇಳ್ತಾರೆ, ತನ್ನ ತಾಯಿಯನ್ನು ಕತ್ತನ್ನು ಕಟ್ ಮಾಡಿರ್ತಾರಲ್ಲ, ಆ ಕತ್ತು ಮತ್ತೆ ತಾಯಿಯನ್ನು ಬದುಕಿಸಲು ಕೇಳಿಕೊಳ್ತಾರೆ ಅವರ ತಂದೆಯವರ ಹತ್ರ. ಸೊ ನಂತರ ರೇಣುಕೆ ದೇವಿಯವರಿಗೆ ಅಂದು ಮತ್ತು ಹೇಗೆ ಸಾರಿ ರೇಣುಕಾದೇವಿ ಮತ್ತು ಯಲ್ಲಮ್ಮ ಒಬ್ಬರೇ. ಸೊ ಅವರು ಮತ್ತೆ ಬದುಕಿ ಯಲ್ಲಮ್ಮರಾಗಿ ದೇವತೆಯಾಗಿ ಪೂಜಿಸಲ್ಪಡ್ತಾರೆ. ಸೊ ಇದು ಪುರಾಣದ ಕಥೆಯಾಗಿರುತ್ತದೆ. ಸೊ ಇವಾಗ ದೋಣಿ ಹತ್ರ ಹೋಗ್ತಾ ಇದೀವಿ. ವರ್ಷದ ಪೂರ್ತಿ ಬೆಟ್ಟದಿಂದ ನಿರ್ಮಿತವಾದರೂ ಈ ಪ್ರದೇಶದಲ್ಲಿ ನೀರು ಸದಾ ಇರುತ್ತಂತೆ. ಸೊ ಇದು ನೋಡ್ತಾ ಇದ್ರಲ್ಲ, ಇದು ಕೊಳ. ಬೆಟ್ಟ ಹತ್ತಿ ಮತ್ತು ಬೆಟ್ಟದಿಂದ ಇಳಿಬೇಕಾದ್ರೆ ಸಿಗುವಂಥ ಇದು ಕೂಡ. ಸೊ ಇದು ಸದಾ ಯಾವಾಗಲೂ ಬೇಸಿಗೆ ಟೈಮಲ್ಲೂ ಸಹ ನೀರಿರುತ್ತೆ. ವರ್ಷದ ಹನ್ನೆರಡು ತಿಂಗಳು ಸಹ ಎಲ್ಲ ಟೈಮಲ್ಲೂ ನೀರಿರುತ್ತೆ. ಸೊ ಭಕ್ತಾದಿಗಳು ಎಲ್ಲ ನೀರು ತುಂಬಿಕೊಂಡು ಅವರವ್ರ ಮನೆಯಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸೊ ಹಂಗೆ ಅಲ್ಲಿ ಇಲ್ಲಿ ಎರಡು ರೂಪಾಯಿ ಮೂರು ಕಾಯಿನ್ ಹಾಕ್ತಾ ಇದ್ದಾರೆ, ಎಲ್ಲ ಒಂದು ರೂಪಾಯಿ ಎರಡು ರೂಪಾಯಿ ಕಾಯಿನ್ಗಳು ಹಾಕ್ತಾ ಇರ್ತಾರೆ. ಇಂದು ಜಾತ್ರೆ ಇರೋದ್ರಿಂದ ಜನ ತುಂಬಾ ಬೇರೆ ಬೇರೆ ಹಳ್ಳಿ ಕಡೆಯಿಂದ, ತುಂಬಾ ವಿವಿಧ ಹಳ್ಳಿಗಳಿಂದ ಬಂದಿದ್ದಾರೆ. ಇದು ಬಂದ್ಬಿಟ್ಟು ಮಂಗಳವಾರ ಜಾತ್ರೆ ಇರುತ್ತೆ. ಮಂಗಳವಾರ ಅಂದ್ರೆ ಐದು ವಾರ ಹಿಡಿತಾರೆ. ಫಸ್ಟ್ ಮಂಗಳವಾರದಿಂದ ಐದನೇ ಮಂಗಳವಾರ ಆವಾಗ ಜಾತ್ರೆ ಇರುತ್ತೆ. ಯಾರಾದ್ರೂ ಬರೋರಿದ್ರೆ ಬೆಂಗಳೂರಿಂದ ಯಾದಗಿರಿಗೆ ಬರ್ಬೇಕು. ಯಾದಗಿರಿ ರೈಲ್ವೆ ಸ್ಟೇಷನ್ ಇಂದ ಒಂದು ಸಿಕ್ಸ್ಟಿ ಕಿಲೋಮೀಟರ್ ಆಗುತ್ತೆ. ಬಸ್ ಫೆಸಿಲಿಟಿ ನಿಮ್ಗೆ ಶಾಪುರಿಂದ ಸಿಗುತ್ತೆ. ಶಾಪುರಿಂದ ಬಂದ್ಬಿಟ್ಟು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಅಷ್ಟಾಗುತ್ತೆ.
So bus K S R T C ಇದು ಸಾರಿ Kalyana Karnataka bus, government buses available ಇದೆ. ಮತ್ತೆ ಆಟೋಗಳು ಸಿಗ್ತವೆ ನಿಮಗೆ, ಶಹಾಪುರಿಂದ ಸಿಗುತ್ತೆ. ಮತ್ತೆ ಸಗರ ಗ್ರಾಮ, ಸಗರ ಗ್ರಾಮದಿಂದ ಒಂದು ತ್ರೀ ಟು ಫೋರ್ ಕಿಲೋಮೀಟರ್ಸ್ ಆಗುತ್ತೆ. ಬೆಳಗ್ಗೆ ಬಂದ್ರೇನೆ ಬೆಳಗ್ಗೆನೆ ಇಷ್ಟೊಂದು ರಶ್ ಇದೆ. ಸೊ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಜನ ಬರ್ತಾರೆ, ತುಂಬ ರಶ್ ಆಗುತ್ತೆ. ಸೊ ಬೆಟರ್ ಬೆಳಗ್ಗೆ ಬರೋದೇ ಬೆಸ್ಟು. ಸೊ ಇಲ್ಲಿ ನೋಡಿ ಸುತ್ತ ಬೆಟ್ಟ ಎಲ್ಲ ಬಂದು ನೈವೇದ್ಯ ಕೊಟ್ಟು ಇಲ್ಲೇನೆ ಪ್ರಸಾದ ಮಾಡ್ತಾರೆ, ಅವ್ರವ್ರ ಮನೆಯಿಂದ ನೈವೇದ್ಯ ಕೊಟ್ಟು. ಸೊ ಹಿಂದೆ ಕಾಣಿಸ್ತಿದೆ ನೋಡಿ ಎಲ್ಲ ಜಾತ್ರೆಯ ಸಿಹಿ ತಿಂಡಿ ತಿನಿಸುಗಳು ಮತ್ತೆ ಬಳೆಗಳು, ಇನ್ನಿತರ ವಸ್ತುಗಳು ಟೆಂಟ್ ಹಾಕಿದ್ದಾರೆ. ಬ್ರದರ್, ಯಾವ ಕಂಪ್ನಿ ಅದ? ಎರಡ್ನೂರ?
ಸಂಚಾರ ವ್ಯವಸ್ಥೆಗೆ ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಗೂ ಸಾರಿಗೆ ಇಲಾಖೆಯವರು ಸೂಕ್ತ ಕ್ರಮ ತೆಗೆದುಕೊಂಡಿರ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.